ನಮ್ಮ ಹತ್ರ ಗಂಟಿದ್ರೆ ಊರು ತುಂಬಾ ನೆಂಟ್ರಂತೆ, ಇಲ್ಲ ಅಂತ ಗೊತ್ತಾದ್ರೆ ನಮ್ಮನ್ನ ಬೀದಿ ನಾಯಿಗಿಂತ ಕಡೆಯಾಗಿ ನೋಡ್ತಾರೆ. ಬಟ್ ಆದ್ರೆ ಈ ಅಮ್ಮನ ದುರ್ಸ್ಥಿತಿ ಇದೆಯಲ್ಲ, ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಸ್ನೇಹಿತರೆ, ಇವ್ರದ್ದು ಕೊಳ್ಳೇಗಾಲ ಅಂತ ಹೇಳಿದ್ರು ಅಲ್ವಾ? ಸೊ ಕೊಳ್ಳೇಗಾಲದ ಹತ್ರ ಚಾಮರಾಜನಗರ.
ಚಾಮ್
ಸೊ ಸೊಂಡೆಗುಪ್ಪಕ್ಕೆ ಹೆಂಗ್ ಬಂದ್ರು?
ಒಂದು ವರ್ಷದ ಮೇಲೆ ಮೂರು ತಿಂಗಳಾಯ್ತು ಹಿಂಗಾಗಿ.
ಓ
ಒಂದು ವರ್ಷ ಚೆನ್ನಾಗಿ ನೋಡ್ಕೊಂಡ್ರು, ಆಮೇಲೆ ಏನಾಯ್ತು?
ಹಾ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh. ನಮ್ಮ ಹತ್ರ ಗಂಟಿದ್ರೆ ಊರು ತುಂಬಾ ನೆಂಟ್ರಂತೆ, ಇಲ್ಲ ಅಂತ ಗೊತ್ತಾದ್ರೆ ನಮ್ಮನ್ನ ಬೀದಿ ನಾಯಿಗಿಂತ ಕಡೆಯಾಗಿ ನೋಡ್ತಾರೆ. ಇದು ಅಕ್ಷರಶಃ ಸತ್ಯ. ಸೊ ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬರ್ತಾ ಇದೆ ಗೊತ್ತಾ? ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಮ ಕಣ್ಣಲ್ಲೂ ಕೂಡ ನೀರಲ್ಲ ಸ್ವಾಮಿ, ರಕ್ತ ಬರೋದಂತೂ ಗ್ಯಾರಂಟಿ. ಸೊ ಅಷ್ಟು ಬೇಜಾರಾಗುತ್ತೆ. ಸೊ ಬನ್ನಿ ನೋಡೋಣ ಏನು ಅಂತ ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ಭಾಳ ಬೇಜಾರಾಗುತ್ತೆ, ಭಾಳ ನೋವಾಗತ್ತೆ. ಸೊ ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ತಾಯಿ ಯಾರೋ ನನಗಂತೂ ಗೊತ್ತಿಲ್ಲ. ನಿಂತ್ಕೊಳ್ಳೋ ಪರಿಸ್ಥಿತಿ ಅವ್ರ ಕೈಲಿ ಇಲ್ಲ. ಬಾಡಿಯೆಲ್ಲ ವೈಬ್ರೇಷನ್ನು. ಯಾವ ಊರು, ಯಾರೆತ್ತು ಮಗಳು, ಯಾವ ಕುಟುಂಬಕ್ಕೆ ಸೇರಿದಂಥ ಹೆಣ್ಮಗಳು ಏನೂ ಗೊತ್ತಿಲ್ಲ. ಬಟ್ ಆದರೆ ಈ ಅಮ್ಮನ ದುರ್ಸ್ಥಿತಿ ಇದೆಯಲ್ಲ, ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಇದು ಏನಂತಾನೆ ನನ್ಗೆ ಹೇಳಕ್ ಆಗ್ತಾ ಇಲ್ಲ. ಸೊ ಅಮ್ಮ, ಏನ್ ನಿಮ್ಮ ಹೆಸರು?
ಚಿಕ್ಕ
ಚಿಕ್ತಾಯಮ್ಮ. ಯಾವ ಊರು?
ಕೊಳ್ಳೇಗಾಲ ಚಾಮರಾಜ
ಕೊಳ್ಳೇಗಾಲ. ಸ್ವಲ್ಪ ಟೊಪ್ಪಿ ತೆಗಿರಿ, ಗೊತ್ತಾಗ್ಬೇಕಲ್ಲ ಯಾರು ಏನು ಅಂತ. ತೆಗಿರಿ, ಟೊಪ್ಪಿ ತೆಗಿರಿ. ಹಾ, ಸಾಕ್ ಬಿಡಿ, ಸಾಕ್ ಬಿಡಿ. ಯಾವ ಊರು ಅಂದ್ರಿ?
ಕೊಳ್ಳೇಗಾಲದ ಹತ್ರ ಚಾಮರಾಜನಗರ.
ಚಾಮರಾಜನಗರ. ನಡ್ಕೊಂಬರಕ್ ಆಗುತ್ತಾ ನಿಮ್ ಕೈಲಿ?
ಅಲ್ಲಿ ಜಾಸ್ತಿ ಆಯ್ತು, ನಡೀತೀನಿ ಇಲ್ಲಿ.
ಬನ್ನಿ ನೋಡೋಣ, ಎಷ್ಟಾಗುತ್ತೆ ಅಷ್ಟು ಬನ್ನಿ ನೋಡೋಣ. ಹ್ಮ್ ಆ ಸ್ನೇಹಿತರೆ, ನಮ್ಮ ಹತ್ರ ಗಂಟಿದ್ರೆ ಊರ್ ತುಂಬಾ ನೆಂಟ್ರಂತೆ. ನಾವ್ ಚೆನ್ನಾಗಿದೀವಿ ಅಂತ ಗೊತ್ತಾದ್ರೆ ನಮ್ಮನ್ ಕರೆದು ಹಬ್ದೂಟ ಹಾಕೋರ್ ಏನ್ ಕೇಳ್ತೀರಾ, ವಡೆ ಪಾಯಸ ಹಾಕೋರ್ನ್ ಕೇಳ್ತೀರಾ. ಸೊ ನಾವೇನಾದ್ರೂ ಮೂಲೆ ಗುಂಪು ಆಗ್ತಾ ಇದೀವಿ, ನಾವು ಮೂಲೆಗೆ ಬಿದ್ದೋಗ್ಬಿಟ್ಟಿದೀವಿ, ನಮ್ಮ ಕೈಯಲ್ಲಿ ಇನ್ನೇನೂ ಸಾಧ್ಯ ಇಲ್ಲ, ನಾವು ಒಂದ್ ರೂಪಾಯಿಗೂ ಬೆಲೆ ಬಾಳಲ್ಲ ಅಂತ ಗೊತ್ತಾದಾಗ ಇದೇ ಫೈನಲ್ ಕಂಡೀಷನ್, ಇದೇ ಕೊನೆಗೆ ಪ್ರತಿಯೊಬ್ಬರಿಗೂ ಬರುವಂತ ದುರ್ಸ್ಥಿತಿ. ನಾನು ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಬನ್ನಿ ಆ ಸ್ನೇಹಿತರೆ, ಇವ್ರದ್ದು ಕೊಳ್ಳೇಗಾಲ ಅಂತ ಹೇಳಿದ್ರು ಅಲ್ವಾ? ಸೊ ಕೊಳ್ಳೇಗಾಲದ ಹತ್ರ ಚಾಮರಾಜನಗರ.
ಚಾಮರಾಜನಗರ.
ಸೊ ಸೊಂಡೆಗುಪ್ಪಕ್ಕೆ ಹೆಂಗ್ ಬಂದ್ರು ಅನ್ನೋದು ವಿಷಯ. ಸೊ ಸೊಂಡೆಗುಪ್ಪಕ್ಕೆ ಹೆಂಗ್ ಬಂದ್ರು ಅನ್ನೋದೇ ಒಂದು ರೋಚಕ ಕತೆ. ಇವರನ್ನ ಆ ತಗೊಂಡ್ ಬಂದು ರೋಡಲ್ಲಿ ಬಿಟ್ಟೋಗಿದ್ದಾರೆ ಸ್ನೇಹಿತರೆ, ರೋಡಲ್ಲಿ ಬಿಟ್ಟೋಗಿದ್ದಾರೆ. ಯಾಕೆ ಬಿಟ್ಟೋದ್ರು ನೀವೇ ಯೋಚನೆ ಮಾಡಿ. ಒಂದ್ ಹೆಜ್ಜೆನೂ ಅವ್ರ ಕೈಲಿ ಇಡೋದಕ್ ಸಾಧ್ಯ ಇಲ್ಲ. ಬಸ್ ಅಂತೂ ಹತ್ತಕ್ಕಾಗಲ್ಲ, ಟ್ರೈನ್ಗಂತೂ ಹೋಗಕ್ ಸಾಧ್ಯನೇ ಇಲ್ಲ. ಒಂದು ಕ್ಯಾಬ್ ಬುಕ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ಯಾರಾದ್ರೂ ಕರ್ಕೊಬಂದ್ ಬಿಡ್ಬೇಕು. ಇಷ್ಟೇ ವಿಷಯ, ಇಷ್ಟೇನೆ. ಸೊ ಇವರನ್ನ ಸೇಫ್ ಆಗಿ ನಿಧಾನಕ್ಕೆ ಪುಸ್ಲಾಯಿಸಿ ನೀಟಾಗಿ ಕರ್ಕೊಂಡ್ ಬಂದು ಆ ರೋಡಲ್ಲಿ ಬಿಟ್ಟೋಗಿದ್ದಾರೆ. ಅಮ್ಮ ನಿಂತ್ಕೋತೀರಾ?
ಹಾಂ ಹೇಳಿ, ನಿಂತ್ಕೋತೀನಿ.
ಆಗುತ್ತಾ? ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ನಾನಿದ್ದೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸೊ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾಹಿತಿ ಕೂಡ ಕೊಟ್ಟಿದ್ದೀವಿ. ಯಾವ ಊರು ನಿಮ್ದು?
ಚಾಮರಾಜನಗರ.
ಹಾ, ಏನಕ್ಕೆ ನಡುಗ್ತಾ ಇದ್ದೀರಾ?
ಚಳಿ ನನಗೀಗ ಚಳಿ.
ಚಳಿ. ಮತ್ತೆ ಬೀದಿಲಿ ಹೆಂಗ್ ಮಲಗ್ತೀರಾ ಮತ್ತೆ ಈ ಚಳಿಲಿ?
ಹ್ಞೂ ಹ್ಞೂ ಹದಿನೈದು ದಿನ ಆಯಿತು ಬಿಟ್ಟೋಗಿ ನಮ್ಮ ಯಜಮಾನ.
ಹಾ, ಏನಕ್ಕೆ ಬಿಟ್ಟೋದ್ರು? ಹ್ಮ್
ಒಂದು ವರ್ಷದ ಮೇಲೆ ಮೂರು ತಿಂಗಳಾಯ್ತು ಹಿಂಗಾಗಿ.
ಓ, ಸ್ಟ್ರೋಕ್ ಹೊಡೆದು ಒಂದ್ ವರ್ಷದ ಮೇಲೆ ಮೂರ್ ತಿಂಗಳಾಯ್ತಾ? ಯಜಮಾನ್ರು ಬಿಟ್ಟೋಗ್ಬಿಟ್ಟವ್ರೆ ಅದಕ್ಕೆ.
ಒಂದು ವರ್ಷ ಚೆನ್ನಾಗಿ ನೋಡ್ಕೊಂಡ್ರು, ಆಮೇಲೆ ಏನಾಯ್ತು?
ಹಾ, ಮಕ್ಳಿಲ್ವಮ್ಮ? ಮಕ್ಳೇ ಇಲ್ವಾ ನಿಮ್ಗೆ?
ಇಪ್ಪತ್ತೆಂಟು ವರ್ಷ ಆಯ್ತು ಮದ್ವೆ.
ಮಕ್ಳಿಲ್ಲ. ಅಕ್ಕ ತಂಗಿ,
ನಮ್ಮ ಅಣ್ಣ ಒಬ್ಬ ಇದ್ದ, ಸತ್ತೋದ.
ಅಣ್ಣ ತಮ್ಮ, ಅಕ್ಕ ತಂಗಿ, ಅಕ್ಕ ತಂಗಿ ರಿಲೇಷನ್ಗಳು
ಇಲ್ಲ, ಅಣ್ಣ ಒಬ್ಬ ಅಣ್ಣ ಒಬ್ಬ ಇದ್ದ. ರಿಲೇಷನ್ ಹಿಂಗಾದ್ಮೇಲೆ ಎಲ್ಲ ಬಿಟ್ಟು
ಹಿಂಗಾದ್ಮೇಲೆ ಎಲ್ಲ ಬಿಟ್ಟು ಬಿಟ್ರಾ? ಮತ್ತೆ ಇಷ್ಟ ದಿನ ಯಾರ ಮನೇಲಿ ಇದ್ರಿ ನಿಮ್ ಯಜಮಾನ್ರು ಬಿಟ್ಟು ಹೋದ್ಮೇಲೆ?
ಹಿಂಗೆ ಅಕ್ಕಪಕ್ಕದರು ಹದಿನೈದು ದಿನ ಆಯ್ತು ಬಿಟ್ಟು ಹೋಗಿ.
ಹ್ಮ್
ಹಿಂಗೆ ಅಕ್ಕಪಕ್ಕದವ್ರು ಊಟ ಕೊಡ್ತಿದ್ರು, ವಾಶ್ರೂಮ್ಗೆಲ್ಲ ಕರ್ಕೊ ಹೋಯ್ತು.
ಹ್ಮ್ ಮತ್ತೆ ಇಲ್ಲಿ ಕರ್ಕೊಂಡ್ ಬಂದವ್ರು ಯಾರು ನಿಮ್ಮನ್ನ? ರೋಡ್ ಬಿಟ್ಟು ಹೋದವ್ರು ಯಾರು?
ನಾನು ಬೆಂಗಳೂರಿಗೆ ಹತ್ತಗರ ಹೊಂಟೋಗ್ಬಿಡೋಣ ಅನ್ಕಂಡ್ ಮದ್ದೂರ್ ಗಂಟೆ ಬಂದೆ.
ಹ್ಮ್
ಮದ್ದೂರಲ್ಲಿ ಕೂತಿದ್ದೆ. ಯಾರ್ಯಾರು ಕಳ್ಸಿದ್ರು ಏನೋ ಗೊತ್ತಿಲ್ಲ. ಹಿಂಗೆ ಒಂದಮ್ಮ, ನಾನು ಹಿಂಗೆ ಕೂತಿದ್ದ ಕೂತಿದ್ದೆ. ನೀವು ಚಿಕ್ಕಮ್ಮ ಅಂದ. ಹ್ಞೂ ಅಂದೆ. ನೀವ್ಯಾರು ಅಂದೆ. ಹಿಂಗಿಂಗ ಹಾಸ್ಪಿಟ್ಲ್ ಕರ್ಕೊ ಹೋಗು ಅಂದವ್ರೆ, ಬನ್ನಿ ಅಂತ ಕರ್ದನ ಆಟೋದವನು.
ಯಾರು ಯಾರು ಹೇಳಿದ್ದಂಗಂತ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ? ನಿಮ್ಗೆ ಯಾರು ಆಸ್ಪತ್ರೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ?
ಅವನ್ಗೆ ಅವನು ನನಗೆ ಹೇಳಿತು ಹಿಂಗೆ.
ಅವ್ರಿಗೆ ಯಾರು ಹೇಳಿದ್ರಂತೆ?
ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ ನನಗೆ.
ನಿಮ್ ಸಂಬಂಧಿಕರು ಇದಾರಾ?
ಸಂಬಂಧಿಕರು ಅಂದ್ರೆ ಯಾರೋ ಯಾರು ಹೇಳಿದ್ರು ಅಂತಾನೆ ಗೊತ್ತಿಲ್ಲ. ನಾನು ಕೇಳ್ಕೊಂಡೆ ಬಂದೆ, ಯಾರಣ್ಣ ನೀವು, ಯಾರು, ಹಿಂಗೆ ಯಾವ ಹಾಸ್ಪಿಟ್ಲ್ ಕರ್ಕೊಯ್ತೇನೆ ಕರ್ಕೊಯ್ತೀನಿ ತಡಿಯಕ್ಕ ಕರ್ಕೊಯ್ತೀನಿ ತಡಿಯಕ್ಕ ಅಂದ್ಬಿಟ್ಟು ಹಿಂಗೆ ಮಂಚನ್ ಬಲ್ಲಿ ಹಾಸಿ ಬಂದ.
ಹ್ಮ್
ಬಂದೆ ತಾವರೆಕೆರೆಗೆ ಬಂದ. ಇದೇ ಕಣ ಇಲ್ಲಿಗೆ ಬಂದಿದ್ದೆ, ನಾವು ಬೆಂಗಳೂರಲ್ಲಿ ಧರ್ಮಸ್ಥಳದಲ್ಲಿ ಹಾಸ್ಪಿಟ್ಲ್ಗೆ ತೋರಿಸ್ತಾ ಇತ್ತು, ಅಲ್ಲಿಗೆ ಕಣ ಕರ್ಕೊ ಹೋಗ್ತಿದ್ದೆ.
ಹ್ಮ್
ಇಲ್ಲ ಬಕ್ಕ, ಇಲ್ಲಿ ಯಾರ್ದೋ ಮನೆಗೆ ಹೋಗ್ಬೇಕು, ನಾನು ಹಂಗೆ ಹೋಗ್ಬಿಟ್ಟು ಕರ್ಕೊ ಹೋಗ್ತೀನಿ ಅಂತ ಅಂದ. ಅಂತ ಸರಿ ಅಂದ್ಬಿಟ್ಟು ಸೊಂಡೆಕೊಪ್ಪ ಬಂದ. ಇಲ್ಲಿ ಗಂಟು ಇಲ್ಲಿ ಗಂಟು ಬಂದ. ಈ ಅಣ್ಣ ನಿಂತಿತ್ತು, ಯಾರು ಅನು. ನಾನಂದೆ ಯಾಕೆ ಇಲ್ಲಿ ಕರ್ಕೊ ಬಂದಿದ್ದೆ, ನಡಿ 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 ಅಂತ ಅಂದೆ. ಹಂಗಂತೆ ಸರಿ ಅಂದ್ಬಿಟ್ಟು ಹ್ಮ್ ಹ್ಮ್ ಅಲ್ಲಿ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಬತ್ತೀನಿ ತಡಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ.
ಹೆಂಗ್ ಇಳಿದ್ರಿ ಮತ್ತೆ ಗಾಡಿನ ನೀವು?
ನಾನು ಇಳ ಇಳ್ದೆ, ನಾನು ಅವನೇ ಇಳಿಸ್ದ.
ಏನಂತ ಹೇಳ್ಸಿದ್ರು?
ಹ್ಮ್ ಬತ್ತೀನಿ ಇಲ್ಲಿ ಕೂತಿರು ಅಂತ ಅಂದ.
ನೀವೇನಕ್ಕೆ ಹಂಗ್ ನಂಬುದ್ರಿ?
ಅಯ್ಯೋ ಇನ್ನೇನು ಹಾಸ್ಪಿಟ್ಲ್ ಕರ್ಕೊ ಹೋಯ್ತಾನಲ್ಲ.
ಯಾರು ಅಂತಾನೆ ಗೊತ್ತಿಲ್ಲದೆ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ನಾನು ಹಂಗೂ ಕೇಳ್ಕೊಂಡೆ ಬಂದೆ, ಯಾರಣ್ಣ ಯಾರಿಗೆ ಯಾ ಹ್ಞೂ
ಮದ್ದೂರಿಂದ ಆಟೋದಲ್ಲಿ ಕರ್ಕೊಂಡ್ ಬಂದ್ರ? ಯಾಕೆ ಕರ್ಕೊಂಡ್ ಬರ್ತಾರೆ? ನಿಮ್ ಸಂಬಂಧನೇ ಇಲ್ಲ ಅಂದ್ಮೇಲೆ.
ಹ್ಞೂ ಯಾರೋ ಹೇಳವ್ರೆ, ನನಗ್ ಗೊತ್ತಿಲ್ಲ. ನಮ್ಮ ನಾದ್ನಿಯರು ನಾಲ್ಕು ಜನ ಇದ್ರು, ಒಬ್ರು ತೀರೋದ್ರು ಅಣ್ಣ.
ಹ್ಮ್
ಅವರು ಹಿಂಗ ಆದ್ಮೇಲೆ ಜಗಳಕ್ಕಾದ್ ಬಿಟ್ಬಿಟ್ರು.
ಹ್ಮ್
ನಾನು ಮಾತಾಡೋದು ಇಲ್ಲ, ಏನು ಇಲ್ಲ, ಅವ್ರ ನಂಬರು ಇಲ್ಲ. ಅವ್ರೇನಾರ ಹೇಳ್ ಕಳ್ಸಿದಾರೆ ಏನು ಅಂತ ನನಗ್ ಡೌಟು.
ಅವ್ರಿಗೆ ನೀವು ಮುದ್ದೂರಲ್ಲಿರೋದು ಹೆಂಗ್ ಗೊತ್ತು?
ಇಲ್ಲಿ ಹೋಗವಳೆ ಅಂತ ಗೊತ್ತಿತ್ತು, ಯಾರೋ ನೋಡವ್ರೆ ಹೇಳವ್ರೆ ಹಿಂಗ್ ಕೂತವಳೆ ನಿಮ್ಮ ಅತ್ತಿ ಅಂತ.
ಹ್ಮ್
ಹಂಗಂತೆ ಹ್ಮ್ ಸರಿ ಅಂದ್ಬಿಟ್ಟು ಹಂಗ್ ಕರ್ಕ ಬಂದು ಇಲ್ಲಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟ ಅಣ್ಣ ನನ್ನ. ನಾನು ಇನ್ನು ಚಾಮರಾಜನಗರಕ್ಕೆ ನಾನು ಹೆಂಗ್ ಹೋಗಾನೆ ಒಬ್ಳಿಯೇ, ಯಾರ ಜೊತೆಲಿದ್ರೆ ನಾವು ಹೋಗ್ಬೋದಾಗಿತ್ತು.
ಚಾಮರಾಜನಗರ ಕಳ್ಸಿದ್ರು ಹೋಯ್ತೀರಾ ಇವಾಗ? ಯಾಕೆ
ಹಿಂಗೆಲ್ಲ ಬಿಟ್ಬಿಟ್ಟು
ನೆಂಟ್ರ ಮನೆಗೆ ಹೋಗ್ತೀರಾ? ಹೋಗ್ಲಿ.
ಯಾವ ನೆಂಟ್ರು ಕೂರ್ಸ್ಕೊಳ್ಳ,
ಯಾವ ನೆಂಟ್ರು ಸೇರ್ಸಲ್ವಾ? ಯಾಕೆ?
ಯಾರು ಸೇರ್ಸಲ್ಲ, ಯಾರಿದ್ರೆ ಯಾರು ಸೇರ್ಸ್ಕೊಳ್ಳಲ್ಲ. ಸಮುದ್ರ ಅವರ ಪೇಷಂಟ್ ಅಲ್ವಾ, ಈಗ ಆದ್ಮೇಲೆ ಒಬ್ರು ಫೋನ್ ಮಾಡಲ್ಲ,
ಚೆನ್ನಾಗಿದ್ದಾಗ
ಎಲ್ಲ ಫೋನ್ ಮಾಡೋರು ಎಲ್ಲ ಬಾ ಹೋಗು ಅನ್ನೋರು.
ಹ್ಮ್
ಈಗ ಆದ್ಮೇಲೆ ಒಬ್ರು ಒಂದು ಫೋನು ಮಾಡಲ್ಲ ಯಾರು ನನಗೆ.
ಗಂಟಿದ್ರೆ ನೆಂಟ್ರು, ಇಲ್ಲಾಂದ್ರೆ ಯಾರು ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಇವ್ರು ಹೇಳೋ ಪ್ರಕಾರ ಮದ್ದೂರಿಂದ ಇಲ್ಲಿ ಕರ್ಕೊಂಡ್ ಬಂದ್ ಬಿಟ್ಟೋದ್ರಂತೆ. ಕರ್ಕೊಂಡ್ ಬಂದವ್ರು ಯಾರು ಅಂತ ಇವ್ರಿಗೆ ಗೊತ್ತಿಲ್ಲ ಅಂತಿದ್ದಾರೆ. ಅದ್ ಹೇಗ್ ಸಾಧ್ಯ? ಸಾಧ್ಯವೇ ಇಲ್ಲ. ಬಟ್ ಏನು ವಿಷಯ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಇಲ್ಲ ಇವರು ಹೇಳೋದಕ್ಕೆ ಬೇಜಾರ್ ಮಾಡ್ಕೊಂತ ಇದಾರೋ ಏನೋ ನನಗೂ ಗೊತ್ತಿಲ್ಲ. ಮದ್ದೂರಿಂದ ಸೊಂಡೆಕೊಪ್ಪ ಕೆರೆ ಹತ್ರ ತಂದು ಇವ್ರನ್ನ ಕೂರ್ಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಅವ್ರ ವಾರಸ್ದಾರ್ ಯಾರಿದಾರೋ ಏನೋ ನಂಗೆ ಗೊತ್ತಿಲ್ಲ. ಆಮೇಲೆ ಅವ್ರಿಗೆ ಆ ಗಂಡ ಇದಾರಂತೆ, ಅವ್ರು ಎಲ್ಲಿದಾರೋ ನಂಗೆ ಗೊತ್ತಿಲ್ಲ. ಆಮೇಲೆ ಅವ್ರ ಸಂಬಂಧಿಕರು ಇದಾರಂತೆ, ಅವ್ರು ಎಲ್ಲಿದಾರೋ ನಂಗೆ ಗೊತ್ತಿಲ್ಲ. ಈಗಂತೂ ಅವ್ರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಒಂದ್ ಮಾತಂತೂ ಸತ್ಯ ಹೇಳ್ತೀನಿ, ಮದ್ದೂರಿಂದ ಇಲ್ಲಿವರೆಗೂ ಕರ್ಕೊಂಬಂದ್ ಬಿಟ್ಟೋಗಿದ್ದಾರೆ ಅಂದ್ರೆ ನನಗ್ ಗೊತ್ತಿರಂಗೆ ಇವ್ರ ಸಂಬಂಧಿಕರೇ ಆಗಿರ್ತಾರೆ. ಯಾಕಂದ್ರೆ ಇವ್ರು ನಮ್ಮ ಹತ್ರ ಸುಳ್ಳು ಹೇಳ್ತಿದಾರೆ ಅಂತ ನಂಗೆ ಅನ್ಸುತ್ತೆ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನನ್ಗೆ ಗೊತ್ತಿಲ್ಲ ಅವಯ್ಯ ಆಟೋದಲ್ಲಿ ನನ್ಗೆ ಗೊತ್ತಿಲ್ಲ. ಅಲ್ಲಿ ನಾನು ಅಲ್ಲಿಂದ ಹಾಸ್ಪಿಟ್ಲ್ ಕರ್ಕೊ ಹೋಗಿ ಅಂತ ಹೇಳವ್ರೆ.
ಮತ್ ಗೊತ್ತೇ ಇಲ್ಲ ಅಂದ್ಮೇಲೆ ಹೆಂಗಮ್ಮ ಕರ್ಕೊಂಡ್ ಹೋಗ್ತಾರೆ? ನೀವೇ ಹೇಳಿ. ಆಯ್ತು, ಈಗ ಈಗ ಉದಾಹರಣೆ ಕೇಳಿ, ಇಲ್ಲಿಂದ ನಾನೇನ ಇಲ್ಲಿ ಕೇಳಿ, ಆಯ್ತು ತಾಯಿ, ಆಯ್ತು ಒಪ್ಕೊಳ್ತೀನಿ, ನಿಮ್ ಮಾತು ಇಲ್ಲ ಅಂತ ಹೇಳಲ್ಲ.
ಇಲ್ಲ ದೇವ್ರಣೆ, ನಾವು ದೇವ್ರ ಸತ್ಯವಾಗ ನನಗೆ ಗೊತ್ತಿಲ್ಲ ಅಣ್ಣ. ಹ್ಮ್ ಹ್ಮ್
ನಾನು ಇಲ್ಲಿಂದ ನೆಲಮಂಗ್ಲಕ್ ಹೋಗ್ಬೇಕು ಬನ್ನಿ ಅಂದ್ರೆ ಫ್ರೀಯಾಗಿ ಯಾರಾದ್ರೂ ಬರ್ತಾರ?
ಹ್ಮ್ ಯಾರೋ ದುಡ್ಡು ಕೊಟ್ಟು ಅವ್ರನ್ನ ಕಳ್ಸವ್ರೆ, ನಿಂಗೆ ಕರ್ಕೋಗಿ ಎಲ್ಲಾರ ಬಿಟ್ಬಿಡು ಅಂತ ಹೇಳಿದ್ರು, ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರು, ಗೊತ್ತಿಲ್ಲ.
ಹೆಂಗ್ ಏನಕ್ ಕೊಡ್ತಾರ ದುಡ್ಡು? ಹ್ಮ್
ನನ್ನ ಹತ್ರ ದುಡ್ಡು ಕೇಳಿಲ್ಲ ಅವನು, ನನ್ನ ಹತ್ರ ದುಡ್ಡು ಕೇಳಿಲ್ಲ.
ಹ್ಮ್
ಆಮೇಲೆ ನಾನು ಯಾತಗಾರ ಹೋಗ್ಬಿಡೋಣಂತ ಆಧಾರ್ ಕಾರ್ಡು ಎರಡ್ ಸಾವಿರ ರೂಪಾಯಿ ಇತ್ತು ಬ್ಯಾಗಲ್ಲಿ, ಆಧಾರ್ ಕಾರ್ಡು, ಆಮೇಲೆ ಇವೇನು ಬಟ್ಟೆಗಳಿದು ಎಲ್ಲಾನು ಅವನು ಹೊತ್ಕೊಂಡೋಗ್ಬಿಟ್ಟ. ಮತ್ತೆ ನನ್ನನ್ ಕೇಳಲಿಲ್ಲ, ಆಟೋದೆಲ್ಲ ಹೊಂಟೋಗ್ಬಿಟ್ಟ, ಎತ್ಕೊಂಡ್ ಹೊಂಟೋಗ್ಬಿಟ್ಟ.
ಮತ್ತೆ ದುಡ್ಡೇ ಕೇಳಿಲ್ಲ ಅಂದ್ರೆ ನಾವು ಆಟೋದಲ್ಲೆಲ್ಲ ಎತ್ಕೊಂಡು ಹೊರಟೋದು.
ಏನು ಪ್ರೂಫ್ ಕೊಟ್ಟಿಲ್ಲ ನನಗೆ ಅಣ್ಣ, ಏನಂದ್ರೆ ಏನು ಪ್ರೂಫ್ ಕೊಟ್ಟಿಲ್ಲ ನನಗೆ. ನಾನು ಎಲ್ಲೋಗ್ಬೇಕು
ಬೇಕು ಅಂತಾನೆ ಮಾಡಿರೋದು, ಯಾರೋ ಬೇಕು ಅಂತಾನೆ ಮಾಡಿರೋದು.
ಹ್ಮ್ ಅದೇ ಬೇಕಂತಾನೆ ನಿಮ್ಮ ಆಧಾರ್ ಕಾರ್ಡು ದುಡ್ಡು ಎಲ್ಲ ಎತ್ಕೊಂಡು ಹೊರಟೋದು.
ಆಧಾರ ಕಾರ್ಡ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ ಅಂದ್ರೆ.
ಎತ್ಕೊಂಡ್ ಹೊಂಟೋಗ್ಬಿಟ್ಟ ಅಣ್ಣ.
ಸ್ನೇಹಿತರೆ, ಯಾರು ಅಂತ ಗೊತ್ತಿಲ್ಲ ನನಗೆ. ಮದ್ದೂರಿಂದ ಕರ್ಕೊಂಬಂದು ಸೊಂಡೆಗುಪ್ಪದಲ್ಲಿ ಬಿಟ್ಟು ಹೋಗಿದಾರಂತೆ. ಇವ್ರ ಲಗೇಜು, ಆಧಾರ್ ಕಾರ್ಡು, ಏನೋ ಎರಡ್ ಸಾವಿರ ರೂಪಾಯಿ ದುಡ್ಡಿತ್ತಂತೆ, ಅದು ಕೂಡ ಎತ್ಕೊಂಡು ಹೋಗ್ಬಿಟ್ಟಿದಾರಂತೆ. ಆಮೇಲೆ ಇವ್ರು ವಾರಸ್ದಾರ್ ಇದಾರಾ ಇಲ್ವಾ ಏನು ಸರಿಯಾದ ಮಾಹಿತಿ ಇಲ್ಲ. ಸೊ ದಯವಿಟ್ಟು
ವಾರಿಸ್ತಾರ ಅವ್ರೆ, ಇಲ್ಲ ಅಂತಲ್ಲ. ಹಿಂಗಾದ್ಮೇಲೆ ಎಲ್ಲ ಬಿಟ್ಬಿಟ್ರು ಅಣ್ಣ, ಕೈ ಅಂತೂ ಬಿಟ್ಟು ಬಿಟ್ರು.
ಏನ್ ಹೇಳ್ತೀರಾ? ನಿಮ್ ಸಂಬಂಧಿಕರು ಏನಾರ ಈ ವಿಡಿಯೋ ನೋಡ್ತಾರೆ?
ಯಾರು ಏನ್ ಹೇಳೋಣ ಅಣ್ಣ, ಚೆನ್ನಾಗಿರ್ಲಿ ಅವರು.
ನಿಮ್ಮ ಯಜಮಾನರು ಏನಾರ ವಿಡಿಯೋ ನೋಡಿದ್ರೆ?
ಅವ್ರ ಹತ್ರ ಫೋನ್ ಇಲ್ಲ ಅಣ್ಣ, ಪಾಪ ನೋಡ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ, ಇವ್ರನ್ನೇನಾದ್ರೂ ನೋಡಿದ್ರೆ, ಇವರು ಅಕ್ಕಪಕ್ಕ ಊರ್ನವ್ರು ಯಾರಾದ್ರೂ, ಇವ್ರ ಅಕ್ಕಪಕ್ಕ ಊರ್ನವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಮಾಹಿತಿ ಕೊಡಿ. ಇವ್ರ ಸಂಬಂಧಿಕರು ಯಾರಾದ್ರೂ ಇದ್ರೆ ಬಂದು ದಯವಿಟ್ಟು ಕರ್ಕೊಂಡೋಗಿ, ಕೊನೆಗಳಿಗೆಲ್ಲಿ ಇದ್ದಾರೆ. ಸೊ ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ತರ ಒಂದು ಮಧ್ಯರಾತ್ರಿಲಿ ಹೆಣ್ಮಗಳನ್ನ ಕರ್ಕೊಂಡ್ ಬಂದು ಬಿಟ್ಟೋಗೋದಿದೆಯಲ್ಲ, ಬಹಳ ಅಪರಾಧ ಇದು. ಅದು ಎಂಥದೇ ಒಂದು ದುಸ್ಥಿತಿ ಇರಲಿ, ಅವ್ರು ಯಾರು ಕರ್ಕೊಂಡ್ ಬಂದಿದಾರೋ ಅವರು ಈ ತರ ಕೆಲಸ ಮಾಡಬಾರ್ದಾಗಿತ್ತು. ಅದು ಯಾರು ಏನಂತ ನಂಗೆ ಗೊತ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.